ನೋ ಶುರು ಆಗ್ತದ ಕೆಲವೊಂದ್ಸಲ ಹುಣ್ಣುಗಳಾಗ್ತವ್ರಿ ಇನ್ಫೆಕ್ಷನ್ ಹೆಚ್ಚಾದ್ರ ನಿಲ್ಲೋದಕ್ಕೂ ಕಷ್ಟ ಆಗ್ತದ ಹಂಗಿದ್ರ ಜಾಗೃತಿ ರೀ ಅದನ್ನ ವೇರಿಕೋಸ್ ವೇನ್ಸ್ ಅಂತ ಕರಿತಾರ ಇದನ್ನ ಹಂಗೆ ಬಿಟ್ರ ಕೆಲವೊಂದ್ಸಲ ಸರ್ಜರಿ ಮಟ್ಟಕ್ಕೂ ಹೋಗಿ ದೊಡ್ಡ ಸಮಸ್ಯೆಗಳಾಗಬಹುದ್ರಿ ಬಹಳ ಮಂದಿ ಪೇನ್ ಕಿಲ್ಲರ್ ತಗೊಂಡ್ರ ಸಾಕು ಆರಾಮ್ ಆಗ್ತದ ಅಂತ ಭಾವಿಸ್ತಾರ ನಿಮ್ ಕಾಲ್ ಒಳಗ ನರಗಳು ಊತ ಆದಂಗೇನಾದ್ರೂ ಅನ್ಸ್ಲಿಕ್ಕತ್ತದ ಕಾಲ್ಗಳು ಭಾರ ಆದಂಗ ತರ ಏನಾದ್ರು ಅನ್ಸ್ಲಿಕ್ಕತ್ತದ ಅಥವಾ ಆ ನರಗಳು ದಪ್ಪಾಗಿ ಕೆಲವೊಂದ್ಸಲ ನೀಲಿ ಬಣ್ಣಕ್ಕೆ ಏನಾದ್ರು ತಿರುಗ್ಯಾವ ಹಂಗಿದ್ರ ಜಾಗ್ರತೆ ರೀ ಅದನ್ನ ವೇರಿಕೋಸ್ ವೇನ್ಸ್ ಅಂತ ಕರಿತಾರ ಇವು ನಿಮ್ ದೇಹದಿಂದ ಬರುವಂತ ರಕ್ತಾನ ಹೃದಯಕ್ ಕಳಿಸುವಂತ ದಾರಿಗಳ್ರಿ ಆ ದಾರಿ ಒಳಗ ಇನ್ಫೆಕ್ಷನ್ ಆದ್ರ ರಕ್ತ ಸಂಚಾರ ಹೆಂಗಾಗ್ತದ ಹೇಳ್ರಿ ನೋವು ಶುರು ಆಗ್ತದ ಕೆಲವೊಂದ್ಸಲ ಹುಣ್ಣುಗಳಾಗ್ತಾವ್ರಿ ಇನ್ಫೆಕ್ಷನ್ ಹೆಚ್ಚಾದ್ರ ನಿಲ್ಲೋದಕ್ಕೂ ಕಷ್ಟ ಆಗ್ತದ ಇದನ್ನ ಹಂಗೆ ಬಿಟ್ರ ಕೆಲವೊಂದ್ಸಲ ಸರ್ಜರಿ ಮಟ್ಟಕ್ಕೂ ಹೋಗಿ ದೊಡ್ಡ ಸಮಸ್ಯೆಗಳಾಗ್ಬಹುದ್ರಿ ಬಹಳ ಮಂದಿ ಇದು ಸಣ್ಣ ನೋವು ಪೇನ್ ಕಿಲ್ಲರ್ ತಗೊಂಡ್ರ ಸಾಕು ಆರಾಮ್ ಆಗ್ತದಂತ ಭಾವಿಸ್ತಾರ ಆದ್ರ ಪೇನ್ ಕಿಲ್ಲರ್ ಗಳಿಂದ ಶಾಶ್ವತ ಪರಿಹಾರ ಸಿಗಂಗಿಲ್ರಿ ಬದ್ಲಿಗೆ ದುಷ್ಪರಿಣಾಮಗಳ ಜಾಸ್ತಿ ಆಗ್ತಾವ್ ಈಗ ನಿಮ್ಗ ವೆರಿಕೋಸ್ ವೇನ್ಸ್ ಯಾವುದೇ ಅಡ್ಡ ಪರಿಣಾಮಗಳಿಲ್ದಂಗ ಸಂಪೂರ್ಣ ಆಯುರ್ವೇದ ಚಿಕಿತ್ಸೆ ಮೂಲಕ ಕಡಿಮೆ ಮಾಡಲಿಕ್ಕೆ ಒಂದೇ ಒಂದ್ ದಾರಿ ಅದೇ ಬಿ ಬೆಟರ್ ವೇನ್ ಊರ್ಜಾ ಅಂತ ಇದರಲ್ಲಿ ಸಹಚರ ಬಿಲ್ವಾ ಪುನರ್ನವ ಮಂಜಿಷ್ಟ ಗುಗ್ಗುಲು ಹಿಂಗ ಶಕ್ತಿಯುತ ಆಯುರ್ವೇದ ಔಷಧಿ ಗಿಡ ಮೂಲಿಕೆಗಳಿಂದ ಮಾಡಿರ್ತಾರೀ ಇವು ನಿಮ್ ವೆರಿಕೋಸ್ ವೇನ್ ಸಮಸ್ಯೆನ ಕಡಿಮೆ ಮಾಡಿ ಕಾಲ್ಗಳಿರುವಂತ ನರಗಳ ಊತ ಇರಬಹುದು ಮತ್ತ ರಕ್ತ ಸಂಚಾರವನ್ನ ಸುಧಾರಿಸ್ತದ್ರಿ ಇದನ್ನ ಬಳಕೆ ಮಾಡಿದ್ರ ನಿಮ್ಮಲ್ಲಿರುವಂತ ಕಾಲಿನ ಬಾವು ಮತ್ತ ಇನ್ಫೆಕ್ಷನ್ ಸಂಪೂರ್ಣ ಕಡಿಮೆ ಆಗ್ತದ್ರಿ ಇದು ಸಂಪೂರ್ಣವಾಗಿ ನೈಸರ್ಗಿಕ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮ್ಗ ನಾವು ಗ್ಯಾರಂಟಿ ಕೊಡ್ತೀವ್ರಿ ಹಂಗಿದ್ರ ಇನ್ಯಾಕ್ ತಡ ರೀ ಈಗ ನಮ್ಮ ಆಯುರ್ವೇದ ನಿಪುಣರ ಜೊತೆಗೆ ಮಾತಾಡ್ರಿ ನಿಮ್ಮ ಎಲ್ಲಾ ಸಂಸ್ಥೆ ನ್ನ ಬಗೆಹರಿಸ್ಕೊಳ್ರಿ ಮತ್ತ ತಕ್ಷಣ ಆರ್ಡರ್ ಮಾಡ್ರಿ